ಸಾಗುತ್ತಿದೆ ಬದುಕು ಬಡತನದಿಂದ ಹಸಿವಿನಿಂದ ನರಳುತ್ತಿರುವ ಜನಗಳ ಗೋಳಿನ ಮುಂದೆ ನಾವು ಉತ್ತಮವಾದ ಜೀವನ ಶೈಲಿಯಲ್ಲಿ ಬದುಕುತ್ತಿದ್ದೇವೆ ಎಂದು ಸಂತಸ ಪಡಲೆ, ಇಲ್ಲ ಇವರೇಕೆ ಇಷ್ಟೊಂದು ಅಸಹಾಯಕರಾಗಿ ಬದುಕುತ್ತಿದ್ದಾರೆಂದು ಬೇಸರ ಪಡಲೆ. ಹರಿದ ಅಂಗಿ, ಅದಕ್ಕೆ ತೇಪೆ ಹಚ್ಚಿದ ಬಟ್ಟೆಗಳು, ಅದರಲ್ಲೇ ಎಲ್ಲ ಒರೆಸಿಕೊಳ್ಳುತ್ತಾ ಅದರಲ್ಲೇ ತಿನ್ನುತ್ತಾ ಹೇಗೆ ಬದುಕುತ್ತಿರುವವರು. ಬಡತನವೇ ಶಾಪವಾಗಿ ಕಾಡುತ್ತಿದೆ, ಬದುಕಿದು ವ್ಯರ್ಥವಾಗಿದೆ. ಆದರೂ ಕೂಡ ಸಾವು ಬರುವವರೆಗೂ ಇರಲೇಬೇಕು ಹುಟ್ಟಿದ ಪಾಪಕರ್ಮ ತೀರಿಸುತ್ತಾ. ಆದರೆ ಒಂದು ಮಾತು, ಒಂದೊತ್ತಿನ ಊಟಕ್ಕೆ ಗತಿಯಿಲ್ಲದಿದ್ದರೇನು, ಕಷ್ಟವ ಸಹಿಸಿ ಗುರಿಯ ಕಡೆ ಒಲವು ತೋರಿಸಿ ಸಾಧನೆಯ ಹಾದಿಯಲ್ಲಿ ನಡೆದರೆ ನಿನ್ನಯ ಗೆಲುವು ಖಚಿತವಾದಂತೆ. ಆಗ ನಿನ್ನ ಬಡತನ ದೂರವಾದಂತೆ ನೆನಪಿರಲಿ. ಆದರೆ ಯಾರೊಬ್ಬರ ಬಡತನವನ್ನು ನೋಡುವ ಮೂಲಕ ಸಂಬಂಧವನ್ನು ಮುರಿಯಬೇಡಿ. ಏಕೆಂದರೆ ಬಡವರ ಮನೆಯಲ್ಲಿ ಸಿಗುವ ಗೌರವ ಹಾಗೂ ಮರ್ಯಾದೆಗಳು ಶ್ರೀಮಂತರ ಮನೆಯಲ್ಲಿ ಸಿಗುವುದಿಲ್ಲ. ಆದರೆ ಬದುಕಿದರೆ ಯಾವಾಗಲೂ ಕೂಡ ಒಂದು ದೀಪದ ಹಾಗೆ ಬದುಕಬೇಕು. ಏಕೆಂದರೆ ಆ ದೀಪ ಬಡವನ ಮನೆಯಲ್ಲಿ ಎಷ್ಟು ಬೆಳಕನ್ನು ನೀಡುತ್ತದೆಯೋ ಶ್ರೀಮಂತನ ಮನೆಯಲ್ಲಿಯೂ ಕೂಡ ಅಷ್ಟೇ ಬೆಳಕನ್ನು ನೀಡುತ್ತದೆ. ಆದರೆ ಹೃದಯ ಸಿರಿವಂತಿಕೆಯ ಗುಣ ಇದ್ದರೆ ಸಾಕು, ಕಷ್ಟಪಟ್ಟು ದುಡಿದರೆ ಇಡೀ ಜೀವನವೇ ಬೆಳಕು. ಯಾರಿಗೂ ಕೂಡ ತಲೆಬಾಗುವ ಅಗತ್ಯವಿಲ್ಲ. ಕಷ್ಟ ಸುಖಗಳ ಸವಿಯುತ್ತಾ ಬಾಳಿದರೆ ಜೀವನದಲ್ಲಿ ಎಂದೂ ಕೂಡ ಸೋಲು ಬರುವುದಿಲ್ಲ.